ಅಯ್ಯೋ ಕನ್ಸ? ಅಯ್ಯೋ, ನಾನು ನಿಜ ಅಂದ್ಕೊಂಡಿದ್ದೆ. ನನಗೂ ನಮ್ಮಮ್ಮಿಗೂ ತುಂಬ ಖುಷಿ ಆಗ್ಬಿಡ್ತು. ನಮ್ಮಮ್ಮ ಅಂತೂ ನಾನು ಹೇಳ್ದಂಗೆ ಕೇಳ್ತೈತೆ. ಹಾಂ, ನನಗೆ ದುಡ್ಡು ಬಂದಿರೋದಕ್ಕೆ, ದುಡ್ಡು ಸಿಕ್ಕಿರೋದಕ್ಕೆ ನಮ್ಮಮ್ಮಯ್ಯ ನಾನು ಹೇಳ್ದಂಗೆ ಕೇಳ್ತೈತೆ ಅಂಬ ಥರ ಕನ್ಸು ಬಿದ್ದಿತ್ತು. ಅಯ್ಯಪ್ಪ, ಕನ್ಸ ಇದು? ನಾನು ಮನಿಕೆಂಡೆ ಅಂತ ಕನ್ಸು ಕಾಣ್ತಾ ಇದ್ದೀನಿ. ಕಾರ್ ಡ್ರೈವರ್ ಬಂದು ದುಡ್ಡೆಲ್ಲ ನಮ್ಮ ಮೂವರ್ಗೂ ವಾಪಸ್ ಕೊಟ್ಟೋಗಿರೋ ಥರ ಕನ್ಸು ಬಿದ್ದಿತ್ತು. ರಂಜಿನೇ ಮೋಸ ಮಾಡಿಸಿದ್ಲು ಅಂತ ಹೇಳಿ ನಮಗೆ ದುಡ್ಡು ಕೊಟ್ಟೋಗಿರೋ ಥರ ಕನ್ಸು ಬಿದ್ದಿತ್ತು. ಅಯ್ಯೋ ದೇವ್ರೆ, ಸಿಕ್ಕಾದ್ರೂ ಸಿಗಲ್ಲ, ಕೊಟ್ಟಾದರೂ ಕೊಡಲ್ಲ ಯಾರಾದರೂ ದುಡ್ಡ. ಅಯ್ಯೋ ದೇವ್ರೆ, ನಾನು ನೋಡಿ ಮನಿಕೊಂಡು ಎಂತ ಕನ್ಸು ಕಂಡಿದ್ದೀನಿ. ತಿಕ್ಲಿ ನಾನು, ತಿಕ್ಲಿ, ಅರ್ದಿಕ್ಲಿ ಅಂತ ನಾನು.
ಸುಪ್ಪಿ, ಯಾಕೆ ಆ ರೀತಿ ಶಾಕ್ ಆಗಿದೆಯಾ?
ಯಾಕೂ ಇಲ್ಲ, ನನಗೆ ಅದೇ ನಾನು ಕಳ್ಕೊಂಡಿರೋ ದುಡ್ಡು ಅವನೇ ಬಂದು ಕಾರ್ ಡ್ರೈವರು ಕೊಡೋ ಥರ ಕನ್ಸು ಬಿದ್ದಿತ್ತು. ಅಯ್ಯೋ, ಈ ಕಾಲದಾಗ ಅಂಥವ್ರು ಯಾರು ಇದ್ದಾರೆ ತಗ? ಬಂದು ಕೊಡೋ ಅಂಥವ್ರು ಯಾರು ಇದ್ದಾರೆ? ಯಾರು ಇಲ್ಲ ಕೊಡೋ ಅಂಥವ್ರು.
ತಗೋ, 1 ಲಕ್ಷ ಐತೆ, 1 ಲಕ್ಷ ದುಡ್ಡು ಸಾಲವಾಗಿ ಕೊಡು ಅಂತ ಹೇಳಿ ಕೇಳಿದ್ದಲ್ಲ, ಕೊಡ್ತಾ ಇದ್ದೀನಿ. ನೀನು ಅದೇನೋ ನಾನು ಅಂಗಡಿ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಿದ್ದಲ್ಲ, ಮಾಡ್ಕೊಂಡು ನೀನು ಚೆನ್ನಾಗಿ ಎಲ್ಲನ ದುಡ್ಡು ಮಾಡ್ಕೋಬೇಕು. ತಗೋ, ಅಂಗಡಿ ಮಾಡಿ ಚೆನ್ನಾಗಿ ಎಲ್ಲನ ಬಿಸ್ನೆಸ್ ಚೆನ್ನಾಗಿ ಆಗಲಿ. ನಾನು ದುಡ್ಡು ಕೊಡ್ತಾ ಇದ್ದೀನಿ, ನನ್ನ ಕೈಯಾರೆ ಕೊಡ್ತಾ ಇದ್ದೀನಿ ಅಂದರೆ ಅದು ಖಂಡಿತ ಆಗುತ್ತೆ, ಎಲ್ಲ ಒಳ್ಳೇದಾಗೇ ಆಗುತ್ತೆ ನಿನಗೆ. ತಗೋ. ಇವಾಗ 1 ಲಕ್ಷ ದುಡ್ಡು ಐತೆ, ಅದೇನು ಮಾಡ್ಕೊಂತೀಯ ಮಾಡು. ಅಂಗಡಿ ಮಾಡ್ತೀಯಾ ಮಾಡು. ಎಲ್ಲಾದರೂ ಸಣ್ಣದೊಂದು ಅಂಗಡಿ ಮಾಡ್ಕೊಬಿಟ್ಟು ಟೈಲರಿಂಗ್ ಶಾಪ್ ಮಾಡಿ ಅದರೊಳಗೆಲ್ಲನ ನೀನು ಬೇರೆ ಬೇರೆದೆಲ್ಲನ ಇಟ್ಕೊಂಡು ಎಲ್ಲ ಪ್ರತಿಯೊಂದೂ ಸಿಗೋ ಥರ ಮಾಡ್ಕೊಬೋದು. ನೀನು ಬ್ಲೌಸನ್ನು ಹೊಲಿಬೋದು, ಅಂಗಡಿನೂ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಅಲ್ಲ, ನನಗೊಂಥರ ಶಾಕ್ ಆದಂಗೆ ಆಗ್ಬಿಟ್ಟೈತೆ ಮಹಿ. ನನಗೇನೋ ತುಂಬ ಖುಷಿ ಆಯಿತು ನೀನು ದುಡ್ಡು ಕೊಟ್ಟಿದ್ದಕ್ಕೆ. ಇವಾಗ 2 ಲಕ್ಷ ದುಡ್ಡು ಬಂದು ಕೊಟ್ಟ, ನಮ್ಮ ಮನೆ ತಕ್ಕೆ ಬಂದು ಹುಡಿಕೊಂಡು ನನಗೆ ಕೊಟ್ಟ ಅಂಬ ಥರ ಕಾಣಿಸ್ಬಿದ್ದಿತ್ತು. ಹೋಗತ್ತಾಗ ನಾನು ಬರೀ ಮೂವರು ಒಂಜ್ಕೆಮನ ಅಂತ ಕರಿತಾ ಇದ್ದೀನಿ, ಹಂಗಾಗ್ಬಿಟ್ಟಿತ್ತು ಹೋಗತ್ತ. ನಮ್ಮ ಅಮ್ಮಯ್ಯನೂ ಚೆನ್ನಾಗಿ ಆಗ್ಬಿಡ್ತು ನಂತಾಗೆ. ದುಡ್ಡು ಬತ್ತಿದಂಗೆ ನಮ್ಮ ಸುಪ್ಪಿತ ದುಡ್ಡು ಐತೆ ಅಂತ ಹೇಳಿ ನಮ್ಮ ಅಮ್ಮ ನಾನು ಹೇಳ್ದಂಗೆ ಕೇಳ್ತೈತೆ. ನಾನು ಹೇಳ್ದಂಗೆ ಕೇಳ್ಕೊಂಡು ಹೆಂಗೋ ಚೆನ್ನಾಗೈತೆ ನಮ್ಮ ಅಮ್ಮಯ್ಯನೂ ಅಂಬ ಥರ ಕಾಣಿಸ್ಬಿದ್ದಿತ್ತು ನನಗಂತೂ. ಹೆಂಗೋ ಅತ್ಲಾಗ ಎಲ್ಲರೂ ಚೆನ್ನಾಗಿದ್ದೀವಿ ಅತ್ಲಾಗೆ. ನನಗೂ ಮತ್ತು ರಾಜಂಟಿಗೂ ಮತ್ತು ಚಿಕ್ಕಮ್ಮಂಟಿಗೂ ದುಡ್ಡು ಕೊಟ್ಟೋಗ್ಯವ್ರೆ ಎಂಬ ಥರ ಕನ್ಸ್ಬಿದ್ದಿತ್ತು.
ಏ, ಆ ಕನ್ಸಿಗೆ ಅಂತಾಗ ಬೀಳ್ತಿರ್ತವೆ. ನನಗೆ ರಾತ್ರಿ ಪಾರು ಸುತ್ತಾಗ್ಯಾಳೆ ಅಂತ ಕನ್ಸು ಬಿದ್ದಿತ್ತು. ಹಂಗೆ ಯಾವುದಾದ್ರೂ ಒಂದು ಅದನ್ನೇ ನೆನಪು ಮಾಡ್ಕೊಂಡು ಮನ್ಕೊಂಡ್ರೆ ಅದು ಹಂಗೆ ಆಗುತ್ತೆ. ಪಾರು ಸತ್ತೋಗ್ಯಾಳೆ ಅಂತ ನನಗೂ ಕನ್ಸು ಬಿದ್ದಿತ್ತು. ಏನು ಅವೆಲ್ಲನ ಸುಳ್ಳು. ಯಾವ ನಿಜ ಆಗಲ್ಲ, ಯಾವುದೋ ಒಂದೊಂದು ನಿಜ ಆಗ್ತಾವೆ ಅಷ್ಟೇ, ಯಾವ ಅಷ್ಟು ನಿಜ ಆಗಲ್ಲ. ನೀನು ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂತೀಯ? ಸುಮ್ಮನಿರು. ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಇವಾಗ 1 ಲಕ್ಷ ದುಡ್ಡು ಕೊಟ್ಟಿದ್ದೀನಿ, ಅದೇನು ಮಾಡ್ಬೇಕಂತ ಇದೆಯಾ ಅದನ್ನು ಮಾಡಿಬಿಡು.
ಬ್ಲೌಸ್ಗಳು ನಾಳೆಯಿಂದಲೇ ಕಲಿಯೋದಕ್ಕೆ ಹೋಗ್ಬಿಡ್ತೀನಿ. ಬ್ಲೌಸ್ ಹೊಲಿಯೋದು, ಡ್ರೆಸ್ ಹೊಲಿಯೋದು ಎಲ್ಲ ಪ್ರತಿಯೊಂದು ಕಲ್ತು ಬಿಡ್ತೀನಿ. ಕಲಿತು ಒಂದು ಅಂಗಡಿ ಮಾಡ್ತೀನಿ. ಚೆನ್ನಾಗಿ ವ್ಯಾಪಾರ ಆಗಬೇಕು, ಚೆನ್ನಾಗಿ ಬಿಸ್ನೆಸ್ಸು ಚೆನ್ನಾಗಿ ಆಗಬೇಕು. ಹಂಗೆ ಮಾಡ್ತೀನಿ. ನಾನು ಬಟ್ಟೆ ಹೊಲಿಯೋದು ಎಲ್ಲರಿಗೂ ತುಂಬ ಇಷ್ಟ ಆಗಬೇಕು. ಆ ಥರ ಡಿಸೈನ್ಗಳೆಲ್ಲ ಚೆನ್ನಾಗಿ ಮಾಡ್ತೀನಿ. ಡಿಸೈನ್ಗಳೆಲ್ಲ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ದುಡ್ಡು ತಗೋಬೋದು. ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ ದುಡ್ಡೆಲ್ಲನ. ಅದಕ್ಕೆ ಒಳ್ಳೊಳ್ಳೆ ಡಿಸೈನ್ ಎಲ್ಲ ಕಲಿತೀನಿ ನಾನು. ನಾನು ಭಾಳ ಚೆನ್ನಾಗಿ ಎಲ್ಲ ಕಲ್ತ್ಕೊಂತೀನಿ ಮಹಿ. ನೀನು ಹೆಂಗೋನೋ ನನಗೆ ದುಡ್ಡು ಕೊಟ್ಟು ಒಳ್ಳೆ ಕೆಲಸ ಮಾಡಿದೆ. ನಾನು ಶಾಪ್ ಓಪನ್ ಮಾಡಿ ಚೆನ್ನಾಗಿ ದುಡ್ದು ನಿನ್ನ ಸಾಲ ವಾಪಸ್ ಕೊಡ್ತೀನಿ.
ಸರಿ ಆಯಿತು, ಯಾವಾಗಾದರೂ ಕೊಡು. ನಾನು ಇವಾಗಲೇ ಕೊಡು ಅಂತ ಕೇಳಲ್ಲ, ಯಾವಾಗಾದರೂ ಕೊಡು. ನೀನು ಒಟ್ಟಿನಲ್ಲಿ ಚೆನ್ನಾಗಿರು, ಸರಿನಾ? ಅವನಂತೂ ನಿನ್ನ ಜೀವನ ಹಾಳು ಮಾಡ್ಯಾನ, ಅವನಾಗಿ ಅವ್ನು ನಿನ್ನ ಹತ್ರ ಬರಬೇಕು, ಹಂಗೆ ದುಡ್ದು ನೀನು ಚೆನ್ನಾಗಿ ಆಗಬೇಕು.
ಅಯ್ಯೋ ತಗ, ಏನು ಮಾಡ್ತಾಳೆ ಎಲ್ಲ ಎರಡೇ ದಿವಸ ನೀ ಮುಂದೆ ಅರ್ಗ ಬರ್ಗ ಕಾಪ್ರ ಯಾತ್ ಮಾಡಿರೋನು ಅರ್ಗ ಬರ್ಗನೇ ಹೇಳ್ದು.
ಇಲ್ಲ ಆಂಟಿ, ಖಂಡಿತ ಮಾಡೇ ಮಾಡ್ತಾಳೆ ಸುಪ್ಪಿ, ತುಂಬ ಚುರುಕಾಗಿದ್ದಾಳೆ, ಮಾಡ್ತಾಳೆ. ತುಂಬ ಚೆನ್ನಾಗಿ ಬ್ಲೌಸ್ ಹೊಲಿಯೋದಾಗಲಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಳೆ, ಚೆನ್ನಾಗಾಗುತ್ತೆ. ಸುಮ್ಮನಿರಿ, ಬಿಸ್ನೆಸ್ ಚೆನ್ನಾಗಾಗುತ್ತೆ. ಅವಳು ಒಂದು 50,000 ಕೊಡು ಅಂತ ಕೇಳಿದ್ಲು, ಅದಕ್ಕೆ ನಾನೊಂದು ಲಕ್ಷನೇ ಕೊಟ್ಟಿದ್ದೀನಿ. ಎಲ್ಲ ಮಿಷಿನ್ಗಳೆಲ್ಲ ತಗೋಬೇಕಲ್ಲ, ಅದೆಲ್ಲ ಜಾಸ್ತಿ ರೇಟು, ಅದಕ್ಕೆಲ್ಲ ಹೊಸವೇ ತಗೊಂಬಿಡು, ಹಳೆವೇನಕ್ಕೆ ತಗೊಂತೀಯಾ ಅಂತ ಹೇಳಿ ಅದಕ್ಕೆ 1 ಲಕ್ಷನೇ ಕೊಟ್ಟಿದ್ದೀನಿ. ತಗೊಂಡು ಎಲ್ಲನ ಚೆನ್ನಾಗೇ ಹೊಲಿಯೋದು ಕಲಿತು ಚೆನ್ನಾಗಿ ಹೊಲೀಲಿ ಹೇಳು. ಚೆನ್ನಾಗಿರ್ಲಿ ಹೇಳು. ಆ ನನ್ನ ಮಗ ಏನು ಅಂಥವನಾಗ್ಯವನೇ, ಹೋಗಿ ಮಾತಾಡ್ಸಿದ್ರು ಹೆಂಗೆ ಆಡ್ತಾನೆ ಅಂದರೆ ಹಂಗೆ ಆಡ್ತಾನೆ. ಆ ಹುಟ್ಟು ಲೋಪರ್ ನನ್ನ ಮಗ ಅವ್ನು ಸರಿ ಇಲ್ಲ, ಅದಕ್ಕೋಸ್ಕರನ. ಸುಪ್ಪಿ, ಆಲ್ the best ಮಾಡು, ನಿನಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡ್ತಾನೆ. ನಿಖಿಲ್ ಬಂದೇ ಬರ್ತಾನೆ, ನಿನ್ನ ಕರ್ಕೊಂಡು ಹೋಗ್ತಾನೆ. ಅವನಿಗೇನು ಇರಲ್ಲ, ಹಂಗಾಗುತ್ತೆ, ನೋಡ್ತಾ ಇರು. ಅವ್ನು ಇಲ್ಲೋಡು ಬಂದು ನಿನ್ನ ಹತ್ರ ಕಾಲು ಹಿಡ್ಕೋಬೇಕು, ನಿನ್ನ ಕಾಲು ಹಿಡ್ಕೋಬೇಕು, ಹಂಗಾಗುತ್ತೆ. ನೀನು ಚೆನ್ನಾಗೆಲ್ಲ ಬ್ಲೌಸ್ಗಳೆಲ್ಲ ಡಿಸೈನ್ ಬ್ಲೌಸ್ ಹೊಲ್ದು ಫೇಮಸ್ ಆಗಬೇಕು ನೀನು, ತುಂಬ ಫೇಮಸ್ ಆಗಬೇಕು.
ಹಾಂ ಆಯಿತು ಮಹಿ, ನಾನು ತುಂಬ ಫೇಮಸ್ ಆಗ್ತೀನಿ. ನೀನು ನನಗೆ ದುಡ್ಡು ಕೊಟ್ಟಲ್ಲ, ಇನ್ನೇನು ಮಾಡೋದು? ಮನೆಯಲ್ಲೇ ಮಾಡೋ ಅಂಥ ಕೆಲಸಗಳು ಇನ್ಯಾವುದೂ ಇಲ್ವಲ್ಲ, ಅದಕ್ಕೇ ಇದನ್ನಾದರೂ ಮಾಡೋಣ, ನನಗೆ ತುಂಬ ಇಂಟ್ರೆಸ್ಟ್ ಐತೆ. ಅದಕ್ಕೆ ಅದನ್ನಾದರೂ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೋ ದೇವ್ರ ದಯದಿಂದನ ಒಳ್ಳೇದಾದರೆ ಸಾಕು. ನೀನು ಕೊಟ್ಟಿರೋ ಅದೃಷ್ಟದಿಂದ ನೀನು ಕೊಟ್ಟಿರೋ ದುಡ್ಡು ವಾಪಸ್ ಕೊಟ್ಟರೆ ಸಾಕು, ನಿನ್ನ ಸಾಲ ತೀರ್ಸಿದ್ರೆ ಸಾಕು ನನಗೆ.
ಸರಿ ಆಯಿತು, ಮಾಡು. ನಾಳೆಯಿಂದಲೇ ಈ ಕೆಲಸಕ್ಕೆ ಕೈ ಹಾಕು ನೀನು, ಒಳ್ಳೇದಾಗುತ್ತೆ, ಸರಿನಾ? ನಾಳೆ ಶುಕ್ರವಾರ, ನಾಳೆಯಿಂದಲೇ ಕೈ ಹಾಕು, ನಿನಗೆ ಲಕ್ಷ್ಮಿ ತಾನಾಗಿ ಒಲಿದು ಬರ್ತಾಳೆ, ಎಲ್ಲ ಒಳ್ಳೇದಾಗುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲ ಒಳ್ಳೇದಾಗುತ್ತೆ.
ಸರಿ ಆಯಿತು ಮಹಿ, ನೀನು ಹೆಂಗೋ ನನ್ನ ಕೈ ಹಿಡ್ದಿದ್ದಕ್ಕೆ ತುಂಬ thanks.
ಸರಿ ಆಯ್ತು ಹೇಳು, ನಾನು ಬರ್ತೀನಿ, ಸ್ವಲ್ಪ ಕೆಲಸ ಐತೆ.
ಜೊತೆಗೆಲ್ಲ ಮಾರ್ಕೊಂಡು ಮಾರ್ಕೋಬೋದು ಹೆಂಗನ. ಅಂಗಡಿ ಮಾಡ್ಕೊಂಡ್ರೆ ಎಲ್ಲನ ಚೆನ್ನಾಗಿ ಹೊಲಿಯೋದು ಕಲಿಬೇಕಂದ್ರೇ ಚೆನ್ನಾಗಿ ಹೊಲಿಬೇಕು. ಅಷ್ಟು ಅತ್ಲಾಗ ಇತ್ಲಾಗ ಒಟ್ಟು ಇಳೆ ಬೀಳೋದು, ಒಟ್ಟು ಜಾಕೆಟ್ ಎಲ್ಲನ ಅವರಿಗೆ ಹೆಂಗೆ ಅಳತೆ ಹೆಂಗೆ ಕೊಟ್ಟಿರ್ತಾರೆ ಹಂಗೆ ಅಚ್ಚುಕಟ್ಟಾಗಿ ಹೊಲಿಬೇಕು. ಅಚ್ಚುಕಟ್ಟಾಗಿ ಹೊಲಿದ್ರೆ ಮಾತ್ರ ನಿನಗೆ. ಹ್ಞೂ ಕಣಮ್ಮ, ನಾನೆಲ್ಲ ನೀಟಾಗಿ ಹೊಲಿತೀನಿ, ನನಗೆ ಹೊಲಿಯೋದೆಲ್ಲನ ಚೆನ್ನಾಗಿ ಬತ್ತೈತೆ, ನಾನೆಲ್ಲ ಹೊಲಿತೀನಿ ಸುಮ್ಮನೆ. ಯಾಕೆ ನೀನು ಟೆನ್ಷನ್ ತಗೊಂತೀಯ? ನನಗೆಲ್ಲ ಗೊತ್ತೈತೆ ಯಾವಾಗ ಏನು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಯಾವಾಗ ಹಿಂಗೆ ಅಯ್ಯೋ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ಅದು ಅಳತೆ ತಕ್ಕನಂಗೆ ಎಲ್ಲ ಮಾಡ್ಬೇಕು. ಅಳತೆ ಇದ್ದರೆ ಸಾಕು, ಅಳತೆ ಕರೆಕ್ಟಾಗಿ ಅದು ಏನು ಬ್ಲೌಸ್ ಐತೆ ಅದೇ ಅಳತೆ ಪರ್ಫೆಕ್ಟಾಗಿ ಸುತ್ತ ಆಗಿರ್ಬೋದು, ಈಗ ಡೀಪ್ ಆಗಿರ್ಬೋದು, ಬ್ಲೌಸು ಇದು ತೋಳು ಉದ್ದ ಆಗಿರ್ಬೋದು, ಎಲ್ಲನ ಅಷ್ಟೇ. ಎಲ್ಲನ ಅಳತೆ ನೋಡ್ಕೊಂಡು ಹೊಲಿದ್ರೆ ಎಲ್ಲ ಕರೆಕ್ಟಾಗಿ ಬರುತ್ತೆ. ನಾನೆಲ್ಲ ಮಾಡ್ತೀನಿ ಸುಮ್ಕಿರು. ಯಾವುದು ನಾನು ಮಿಸ್ಟೇಕ್ ಮಾಡಲ್ಲ, ಎಲ್ಲದ್ರಾಗೂ ನಾನು ಪರ್ಫೆಕ್ಟಾಗಿ ಹೊಲಿತೀನಿ ಸುಮ್ಮನೆ. ನನಗೆ ನಾಳೆಯಿಂದಲೇ ನಾನು ಹೊರಟೆ, ನಾಳೆಯಿಂದಲೇ ಚೆನ್ನಾಗಿ ಎಲ್ಲನ ಕಲ್ತ್ಬಿಟ್ಟು ಚೆನ್ನಾಗಿ ಮಾಡಿದ್ರೆ ಸಾಕಪ್ಪ ಅನ್ನಿಸ್ತೈತಿ. ಹೆಂಗೋ ದುಡ್ಡು ಕೊಟ್ಟವನೇ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ಒಂದು ಸಾಲನ ವಾಪಸ್ ಕೊಡು. ದುಡ್ಡ ವಾಪಸ್ ಕೊಟ್ಟು ಒಂದು ಸಾಲ ತೀರಿಸ್ಕೆ. ಇಲ್ಲಿ ನೋಡಿಲ್ಲಿ, ನೀನು ನಿಮ್ಮ ಅಣ್ಣ ಏನ ಒಳಗೆ ಬಿಡ್ಕಬೇಡ, ಅವ್ನು ಬಿಡ್ಕಮಲ್ಲ ಅಂತೇಳಿ ಆಚೆಗೆ ದಬ್ಬಿದೀವಿ. ಹ್ಞೂ, ನಮ್ಮ ಮನೆಯಾಗ ಬರ್ಬೇಡ ಕಣ ಲೋಪರ್ ಅಂತ ದಬ್ಬಿದೀನಿ ಕುಡ್ಕೊಂಡು. ನೀನೇನ ಬಿಡ್ಕೊಂಡ್ರೆ ನೋಡ್ತೀರ ನಮ್ಮ ಅಣ್ಣ ಅಂತ. ಏನಮ್ಮ, ಏನೋ ಮಾಡ್ತೀರಿ ತಾಯಿ ಮಗಳಿಬ್ರು? ಏನು ಮಾಡೋಣ ಭಾಗ್ಯಮ್ಮ? ಏನು ಮಾಡ್ತಿಲ್ಲಮ್ಮ. ಹ್ಞೂ, ಹಿಂಗೇನೆ ಸುಮ್ಮನೆ ಮಾತಾಡ್ತಾ ಕುಕ್ಕೊಂಡಿದ್ವಿ ಹಿಂಗೆ ನಾನು ನಮ್ಮ ಸುಪ್ಪಿ ಮಾತಾಡ್ತಿದ್ವಿ. ನಾಳೆಯಿಂದನ ಅವಳು ಬ್ಲೌಸ್ ಹೊಲಿಯೋದು ಕಲಿತಾಳೆ, ಅಂಗಡಿ ಮಾಡ್ತಾಳೆ. ಅಂಗಡಿ ಮಾಡಿ ಕಲ್ತು ಬಂದು ಅಲ್ಲೇ ಹೊಲಿತಾಳೆ. ಇನ್ನು ಮೇಲಿಂದನ ಎಲ್ಲ ಬ್ಲೌಸ್ ಹೊಲಿಯೋದು ಕಲಿಯೋಕೆ ಹೋಗ್ತಾಳೆ. ಇನ್ನೇನು ಮಾಡೋಣ, ಎಷ್ಟು ದಿವಸ ಅಂತ ಹಿಂಗೆ ಕುಕ್ಕಮ್ಮನೆ. ನಾವು ಹೆಂಗತ್ತ ಗೃಹಲಕ್ಷ್ಮಿ ದುಡ್ಡು ಅದು ಇದು ಬುರತಿಗೆ ಸರಿ ಹೋಯ್ತು ನಮ್ಮದು. ಇಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಹೆಂಗತ್ಲಾಗೆ ಯಾವ್ದಾನ ಹಿಂಗೆ ದುಡ್ಡು 1,000, 2,000 ಯಾವನ ಸಿಗ್ತಾವಲ್ಲ, ಅದಕ್ಕೆ ಸುಮ್ಮನಾಗಿದ್ವಿ. ಹಂಗೆ ಗೃಹಲಕ್ಷ್ಮಿ ದುಡ್ಡು ಬಂದು ತಲೆ ಬಗ್ಗೆ ಮೈ ತಡಿ, ಅದಕ್ಕೆ ಹಂಗೆ ವರ್ಕೌಟ್ ಆಯ್ತು ನಮ್ಮ ಜೀವನ. ಇಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ನನ್ನ ಮಗನ ನೆಚ್ಕೊಂಡು ಬಂದ್ವಿ. ಅವನೇನೇನು ದುಡ್ದು ಹಾಕ ಅಂತ ನನ್ನ ಮಗ ಅಲ್ಲ. ಅದಕ್ಕೆ ಎದ್ದಾಗ ಕುಡ್ಕೊಂಡು ಬಂದಿದ್ದ, ನಡಿ ಆಸಿಕೆ ಅಂತ ಹೇಳಿ ದಬ್ಬಿದ್ದೀನಿ. ನಡಿ ಆಸಿಕೆ, ನೀನು ಏನೋ ಬಂದ್ಗಿಂದ್ಯಾ ಇಲ್ಲಿ ಅಂತೇಳಿ ಆಚಿಗೆ ದಬ್ಬಿದ್ದೀನಿ. ನಮ್ಮ ಮನೆಯಾಗ ಕುಡ್ಕೊಂಬಲ್ ಕಣೆ ಅವನು. ನನ್ನ ಮಗನೇ ಅಲ್ಲ, ಕುಡ್ಕೊಂಡು ಎಲ್ಲನ ಮೆರ್ಕೊಂಡು ಹೆಂಗನ ಹಾಳಾಗೋಗ್ಲೇಳು. ಅವ್ನು ನಮ್ಮ ಮನೆಯಕ್ಕೆ ಬಿಡ್ಕೊಂಬಲ್ಲ ಲೋಪರ್ ನನ್ನ ಮಗನ. ಒಳ್ಳೆನಲ್ಲ ಅವನು. ಅಂತ ಮಾಡಿರಿ ಯಾರಿಗೆ ತಾನೇ ಸರ್ ಬರುತ್ತೆ ಹೇಳೆ ಭಾಗ್ಯಮ್ಮ? ಕುಡ್ಕೊಂಡು ಅವಳ ತಾಗೆಲ್ಲ ಮೆಟ್ನಾಗ ವಹಿಸ್ಕೊಂಡು ಅಂತ ಎಲ್ಲ ಮಾಡ್ಕೊಂಬಂದ್ರೆ ಯಾರಿಗೆ ತಾನೇ ಸಿಟ್ಟು ಬರೋಕ್ಕಿಲ್ಲ? ಹಂಗೆ ಅನ್ಸೋದು, ಬೇಜಾರಾಗುತ್ತೆ. ಬಾ, ಹೊರ ಕುಕ್ಕೊಂಡು ಮಾತಾಡೋಣ. ಥೋ, ನನಗೆ ಕನಸ್ನಾಗ ಬೇರೆನೆ ಕಾರ್ ಡ್ರೈವರ್ ಬಂದು ನನಗೆ ದುಡ್ಡು ಕೊಟ್ಟಿರೋ ಥರ ಕನ್ಸು ಬಿದ್ದಿತ್ತು ಹೋಗೋತ್ಲಾಗೆ. ಇದೊಳ್ಳೆ ಸಮಸ್ಯೆ ಆಯಿತು. ಕನಸ್ನಾಗ ಹೆಂಗನೋ ನನಗೆ ದುಡ್ಡು ಸಿಕ್ತು, 2 ಲಕ್ಷ ಮಂಗಾಗಿತ್ತು ಹೋಗತ್ತ. ಅಯ್ಯೋ, ನನಗೆ ಇದೊಳ್ಳೆ ಸವಾಸ ಆಯ್ತಪ್ಪ. ಸಿಕ್ಕಿದ್ರೆ ಸಾಕಾಗಿತ್ತು. ಬಂದು ನಮ್ಗಾದ್ರು ಕೊಟ್ಟಿದ್ದು ಸಾಕಾಯ್ತು. ಅವಳು ರಂಜಿ ಕೊಡ್ದಂಗೆ ನಮಗೆ ಕೊಟ್ಟಿದ್ರು ಸಾಕಾಯ್ತು ಅನ್ನಿಸ್ತಾಯ್ತು ಹೋಗತ್ಲಾಗೆ. ಹೆಂಗೋ ಇವಾಗ ಮಹಿ 1 ಲಕ್ಷ ದುಡ್ಡು ಕೊಟ್ಟವನೆ. ಇನ್ನು ನಾನು ಟೈಲರಿಂಗ್ ಶಾಪ್ ಓಪನ್ ಮಾಡಿ ಬಟ್ಟೆ ಹೊಲಿಯೋದೆಲ್ಲ ಕಲ್ತ್ಬಿಟ್ಟು ನಾನು ತುಂಬ ಚೆನ್ನಾಗಿ ಫೇಮಸ್ ಆಗ್ತೀನಿ ಇನ್ಮೇಲಿಂದನ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.